ಒಂದು ವಿಶ್ವ ಶ್ರವಣ ದಿನಾಚರಣೆಯ ಮೂಲ ಉದ್ದೇಶವೇ ಜನರಲ್ಲಿ ಅರಿವು ಮೂಡಿಸುವಂಥದ್ದು, ಕಿವಿ ಸಮಸ್ಯೆಗಳು, ಅದನ್ನು ತಡೆಗಟ್ಟುವ ರೀತಿ ಮತ್ತು ಅದಕ್ಕೆ ಜನ ಪರಿಹಾರ ಯಾಕೆ ಪಡ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ಒಂದು ಅರಿವು ಮೂಡಿಸೋದೇ ಮುಖ್ಯ ಉದ್ದೇಶ ಆಗಿದೆ.
ಈಗ ಮಾರ್ಚ್ 3ನೇ ತಾರೀಕು ವಿಶ್ವ ಶ್ರವಣ ದಿನ ಇದೆ. ಆ ಒಂದು ವಿಚಾರ ನೀವು ಹೇಗೆ ಅದನ್ನು ಸಾರ್ವಜನಿಕರಿಗೆ ಅವೇರ್ನೆಸ್ ಮೂಡಿಸ್ತೀರಿ?
ಸಾರ್ವಜನಿಕರಿಗೆ ಒಂದು ಮೊದಲನೇದಾಗಿ ಕಿವಿ ತಾರೀಕು ಒಂದು ನಾವು ಸಣ್ಣ ಮಕ್ಕಳಿಗೆ, ಸಣ್ಣ ಮಕ್ಕಳು ಕೂಡ ಪರೀಕ್ಷೆ ಮಾಡ್ಬೋದು. ಸಣ್ಣ ಮಕ್ಕಳಿಗೆ ಸಮಸ್ಯೆ ಇದ್ದರೆ ಬೇಗ ಅದನ್ನು ಪರಿಹಾರ ಪಡ್ಕೊಳ್ಳೋದ್ರಿಂದ ಅವರು ಮುಂದೆ ಶಾಶ್ವತವಾಗಿ ಅಂಗವಿಕಲತೆ ಹೊಂದದ ಹಾಗೆ ನೋಡ್ಕೋಬಹುದು. ಹೀಗೆ ಮಾಧ್ಯಮದ ಮುಖಾಂತರ ರೇಡಿಯೋ, TV ಆಗಿರ್ಬೋದು, ಪತ್ರಿಕೆಯಲ್ಲಿ ಈ ಬಗ್ಗೆ ಒಂದು ಹೆಚ್ಚಿಗೆ ವಿವರವಾದ ಮಾಹಿತಿ ಕೊಡೋದಾಗಿರ್ಬೋದು, ಸತ್ಯ ಆಧಾರಪೂರಿತ ಮಾಹಿತಿನ ಜನಕ್ಕೆ ತಲುಪಿಸ್ಬೇಕು ಅನ್ನೋದು ನಮ್ಮ ಆಶಯ.
ನಿಮ್ಮ
ಸಾಕಷ್ಟು ಕಾರ್ಯಕ್ರಮಗಳನ್ನು ಮಾಡಿದ್ದೀವಿ ನಾವು. ಈ ಎನ್ರಿಚ್ ಟ್ರಸ್ಟ್ ಮೂಲಕ ಹಲವಾರು ಕಾರ್ಯಕ್ರಮಗಳನ್ನು ವರ್ಷ ವರ್ಷ ಮಾಡ್ಕೊಂಡು ಬಂದಿದ್ದೀವಿ. ಗ್ರಾಮಾಂತರ ಪ್ರದೇಶಗಳು ಕೂಡ ನಾವು ಲಯನ್ಸ್ ಕ್ಲಬ್, ರೋಟರಿ ಸಂಸ್ಥೆ, ಇನ್ನಿತರ ಸಂಸ್ಥೆಗಳೊಂದಿಗೆ ಜೊತೆಗೂಡಿ ಅವ್ರ ಜೊತೆ ಕ್ಯಾಂಪ್ ಮಾಡಿ, ನನ್ನ ಸಂದರ್ಶನ ಕರೀತಾರೆ ಕೆಲವು ಕಡೆ. ಕೆಲವು ಕಡೆ ಮಕ್ಕಳಿಗೆ ಕ್ಯಾಂಪ್ ಮಾಡಿ ಅವರಿಗೆ ಒಂದು ತಪಾಸಣೆ ಮಾಡಿ ಅವ್ರಿಗೆ ಏನು ಮಾಡ್ಬೋದು ಅಂತ ಹೇಳಿ ಸಲಹೆ ಕೇಳ್ತಾರೆ. ಹೀಗೆ ಸುಮಾರು ಕಾರ್ಯಕ್ರಮಗಳನ್ನು ಮಾಡಿದ್ದೀವಿ, ಮಾಡ್ತಾ ಬಂದಿದ್ದೀವಿ, ಇನ್ನೂ ಮಾಡ್ತೀವಿ.
ನಿಮ್ಮ ಹೆಸರು?
MSJ Nayak, Nayak speech and hearing ಸಂಸ್ಥೆಯ ನಿರ್ದೇಶಕರು. ಮೋಹನ್ ಕುಮಾರ್ ಅವರು ನಮ್ಮ ಎನ್ರಿಚ್ ಸಂಸ್ಥೆಯ, ಎನ್ರಿಚ್ ಟ್ರಸ್ಟ್ನ ಕಾರ್ಯದರ್ಶಿಗಳು. ಮತ್ತು ನಮ್ಮ ತಿಪ್ಪೇಸ್ವಾಮಿ ಅವರು ನಮ್ಮ ಎನ್ರಿಚ್ ಟ್ರಸ್ಟ್ನ ಸದಸ್ಯರು.